ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಒಂದು ಗಂಟೆ ಆಯ್ತು. ನಾನು ಊಟ ಮಾಡಿ ಸೀದಾ ಈಚೆ ಬಂದಿದ್ದೇನೆ. ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ. ಆಗ ನನಗೆ ನೆನಪಾಯಿತು, ಇವತ್ತು ನಾವು ರಾಕೆಟ್ ಮಾಡುವ, ನಿಮಗೆ ಎಲ್ಲರಿಗೆ ಒಂದು ವಿಶೇಷ ವಿಡಿಯೋ ಮಾಡುವಂತ. ಇವತ್ತು ನಾವು ರಾಕೆಟ್ ಮಾಡುವ. ಬನ್ನಿ, ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತುಂಟು. ಇದರಲ್ಲಿ ನಾವೊಂದು ಒಳ್ಳೆ ರೀತಿಯಲ್ಲಿ ಸಿಂಪಲ್ ಆಗಿರುವ ಒಂದು ರಾಕೆಟ್ ಮಾಡುವ, ಸ್ಪೇಸ್ಗೆ ರಾಕೆಟ್ ಅನ್ನು ಬಿಡುವ. ಬನ್ನಿ, ನೀವು ಸಹ ಮಾಡಿ ನನ್ನೊಟ್ಟಿಗೆ ಬನ್ನಿ ಫ್ರೆಂಡ್ಸ್. ನಾವು ಇವತ್ತು ರಾಕೆಟ್ ಮಾಡಿ ಬಿಡುವ ಫ್ರೆಂಡ್ಸ್. ನಾವು ಮಾಡುವ ರಾಕೆಟ್ಗೆ ಎಂತ ಬೇಡ, ಸಿ ಎನ್ ಜಿ ಬೇಡ, ಪೆಟ್ರೋಲ್ ಬೇಡ, ಡೀಸೆಲ್ ಬೇಡ, ಸೋಲಾರ್ ಬೇಡ, ಎಂತ ಬೇಡ. ನಮ್ಮ ಕೈಯಲ್ಲಿ ಇರುವ ನೀರು ಮಾತ್ರ ಸಾಕು. ರಾಕೆಟ್ ಮಾಡುವ ಯಾವ ರೀತಿಯಲ್ಲಿ ಮಾಡೋದಂತ ಹೇಳಿಕೊಡ್ತೇನೆ. ಅದೇ ರೀತಿ ಜಾಲಿಯಲ್ಲಿ ರಾಕೆಟ್ ಬಿಡುವ, ಬಾಯಲ್ಲಿ ರಾಕೆಟ್ ಬಿಡುದಲ್ಲ, ಕೈಯಲ್ಲಿ ರಾಕೆಟ್ ಬಿಡುದು. ಬನ್ನಿ ಫ್ರೆಂಡ್ಸ್, ರಾಕೆಟ್ ಬಿಡುವ. ಆಗಾಗ ಹೇಳ್ತೇನೆ, ರಾಕೆಟ್ ಬಿಡುವ. ಇದು ಯಾವ ರೀತಿಯಲ್ಲಿ ಹೋಗ್ತದೆ ಅಂತ ನನಗೆ ಗೊತ್ತಿಲ್ಲ, ಆದ್ರೂ ಸಹ ಟ್ರೈ ಮಾಡಿ ನೋಡು ಫ್ರೆಂಡ್ಸ್. ಬನ್ನಿ, ನಾವು ಮಾಡುವ ರಾಕೆಟ್ಗೆ ಎಂತೆಲ್ಲ ಬೇಕು? ಒಂದು ಪ್ಲಾಸ್ಟಿಕ್ ಬಾಟಲ್ ಬೇಕು. ನಾನು ದೊಡ್ಡ ಬಾಟಲ್ ತಗೊಳ್ತೇನೆ, ಸೆವೆನ್ ಅಪ್ಪಿನದು. ಮತ್ತೆ ನಮಗೊಂದು ಸೈಕಲ್ನ ವಾಲ್ ಟ್ಯೂಬ್ ಬೇಕು, ಇಲ್ಲಿ ಸಿಕ್ಕಿಸಬೇಕು. ನಮ್ಮ ಮುಚ್ಚಳ ಉಂಟಲ್ಲ, ಅದಕ್ಕೆ ಸಿಕ್ಕಿಸಬೇಕು. ಮತ್ತೆ ಏನು ಮಾಡ್ಬೇಕಂತ ಹೇಳ್ತೇನೆ. ಮತ್ತೆ ಇದಕ್ಕೆ ಸ್ವಲ್ಪ ನೀರು ತುಂಬಿಸಬೇಕು. ನೀರು, ವಾಟರ್, ಇಂಗ್ಲಿಷ್ನಲ್ಲಿ ವಾಟರ್, ಕನ್ನಡದಲ್ಲಿ ನೀರು, ತುಳುವಿನಲ್ಲಿ ನೀರು. ಅದನ್ನು ತುಂಬಿಸುವ. ಸ್ವಲ್ಪ ಸಾಕು, ಸ್ವಲ್ಪ ಸಾಕು. ಮತ್ತೆ ನಮ್ಮ ವಾಲ್ ಟ್ಯೂಬಿನ ಮುಚ್ಚಳ ತೆಗಿಬೇಕು. ನೋಡಿ, ಮುಚ್ಚಳ ತೆಗೆದು ಏನ್ ಮಾಡ್ಬೇಕು ಹೇಳ್ತೇನೆ. ಇದಕ್ಕೆ ಯಾರು ತುಂಬಿಸಬೇಕು, ಎಂತ ತುಂಬಿಸಬೇಕು? ಯಾರು ಯಾರು ಒಂದು ಇದಕ್ಕೆ ಇದು ಬೇಕು, ಎಂತ ಸೈಕಲ್ನ ಯಾರ ಪಂಪು ಇದನ್ನ ಹೇಗೆ? ಹಾಯ್ ಫ್ರೆಂಡ್ಸ್, ಯಾರು ಹಾಕಿ ಆಯ್ತು. ಇನ್ನು ರಾಕೆಟ್ ಬಿಡುವ. ಯಾವ ರೀತಿಯಲ್ಲಿ ಹೋಗ್ತದೆ ಅಂತ ನನಗೆ ಗೊತ್ತಿಲ್ಲ. ನಾನು ಲಾಗ್ ತರ ವಿಡಿಯೋ ಮಾಡುದು. ಬನ್ನಿ, ನೀವೆಲ್ಲ ಮಾಡಿರ್ಬೋದು, ಆದ್ರೂ ಸಹ ಇದನ್ನ ಟ್ರೈ ಮಾಡುವ. ರಾಕೆಟ್ ಬಿಟ್ಟು ರಾಕೆಟ್ ಬಿಟ್ಟು ಮುಖ ಎಲ್ಲ ಚಂಡಿ ಮುದ್ದೆ ಆಯಿತು. ಈಗ ಕುಪ್ಪಿಯನ್ನು ಚೇಂಜ್ ಮಾಡಿ ರಾಕೆಟ್ ಬಿಡುದು. ಈ ಕುಪ್ಪಿಯನ್ನು ಚೇಂಜ್ ಮಾಡಿ ಈ ಕುಪ್ಪಿಯಲ್ಲಿ ರಾಕೆಟ್ ಬಿಡುದು. ಈ ಕುಪ್ಪಿಯಲ್ಲಿ ಹೋಗುದಿಲ್ಲ, ಯಾರು ತುಂಬುದಿಲ್ಲ, ಅದಕ್ಕೆ ನಾವು ಈ ಕುಪ್ಪಿಗೆ ಹಾಕುವ. ಇಲ್ಲಿ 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 ಒನ್ ಟೂ ತ್ರೀ.
ಇವತ್ತಿನ ವ್ಲಾಗಲ್ಲಿ ಸಾಧಾರಣ ರಾಕೆಟ್ ಹೋಯಿತು. ಒಂದು ಜಾಲಿಗೋಸ್ಕರ ನಾವು ರಾಕೆಟ್ ಬಿಡುವುದು ಮಾಡಿದ್ದು, ಒಂದು ಬಾಟಲ್ ರಾಕೆಟ್, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಆದ್ರೂ ಸಹ ಸಾಧಾರಣ ಹೋಯ್ತು. ನಿಮ್ಗೆ ಇವತ್ತಿನ vlog ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡುವ ಗೈಸ್, ಬಾಯ್ ಬಾಯ್.